ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮಠ-ಮಾನ್ಯಗಳ ದಾಸೋಹ, ಶಿಕ್ಷಣ ಪರಂಪರೆಯನ್ನು ಗ್ರಾಮ ವಿದ್ಯೋದಯ ಸಂಘ ಅಳವಡಿಸಿಕೊಂಡು ಮುನ್ನಡೆಸುತ್ತಿರುವುದು ಅಭಿನಂದನಾರ್ಹ ಕಾರ್ಯ ಎಂದು ಸುತ್ತೂರು ವೀರಸಿಂಹಾಸನ ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಟಿ.ನರಸೀಪುರ ಪಟ್ಟಣದ ವಿದ್ಯೋದಯ ಕಾಲೇಜು ಆವರಣದಲ್ಲಿ ಆಯೋಜಿಸಿದ್ದ ಎಂ.ಸಿ. ಶಿವಾನಂದ ಶರ್ಮ ಸ್ಮಾರಕ ಪ್ರವೇಶದ್ವಾರ, ದಾಸೋಹ ಭವನ, ಡಾ.ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಬಯಲು ರಂಗಮಂದಿರ ಹಾಗೂ ನಿಸ್ವಾರ್ಥಿ ಅಭಿನಂದನಾ ಗ್ರಂಥ ಬಿಡುಗಡೆ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಸಂಸ್ಥೆಯ ಗೌರವ ಪ್ರಧಾನ ಕಾರ್ಯದರ್ಶಿಯಾಗಿ 3 ದಶಕಕ್ಕೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿರುವ ಕೆ.ಪಿ. ಮಹದೇವಸ್ವಾಮಿಯವರು ತಮ್ಮ ಜೀವಿತಾವಧಿಯ ಸುಮಾರು 36 ವರ್ಷಗಳನ್ನು ತ್ಯಾಗ, ಸೇವೆಗಾಗಿಯೇ ಮೀಸಲಾಗಿರಿಸಿದ್ದಾರೆ. ಸಂಸ್ಥೆಯ ಸಂಸ್ಥಾಪಕ ಶಿವಾನಂದ ಶರ್ಮ ಅವರು ಕಂಡಿದ್ದ ಕನಸನ್ನು ನನಸು ಮಾಡುವತ್ತ ಅವರು ಸಾಗಿದ್ದಾರೆ ಎಂದರು.
ಸ್ವಲ್ಪ.
ಮಹಾದೇವಸ್ವಾಮಿಯವರ ಮೂಲಕ ಈ ನಾಡಿಗೆ ಮತ್ತಷ್ಟು ವಿದ್ಯಾದಾನವನ್ನು ಕರುಣಿಸುವಂಥ ಶಕ್ತಿಯನ್ನು ನೀಡಲಿ ಅಂಥೇಳಿ ಮತ್ತೊಮ್ಮೆ ಭಗವಂತನಲ್ಲಿ ಪ್ರಾರ್ಥಿಸಿ, ನನ್ನನ್ನು ಕೂಡ ತುಂಬ ಪ್ರೀತಿಯಿಂದ
ನಿರಂತರವಾಗಿ ಈ ಸಮಾಜಕ್ಕೆ, ಈ ನಾಡಿಗೆ ಇರಲಿ ಅಂತ ಹೇಳಿ ಹೃದಯಾಳದಿಂದ ಆಶೀರ್ವಾದ ಪೂರ್ವಕವಾದ ಆಶೀರ್ವಚನವನ್ನು ದಯಪಾಲಿಸಿದಂತಹ ಚಿತ್ರದುರ್ಗದ ಶ್ರೀ ಮಾದಾರಾಚಾರ್ಯ ಗುರುಪೀಠದ ಶ್ರೀ ಬಸವಮೂರ್ತಿ ಮಾದಾರಾಚಾರ್ಯ.
ಇಂದಿನ ಹಾಗೂ ಮುಂದಿನ ಪೀಳಿಗೆಗೆ ಮಾದರಿಯಾಗಿದೆ. ಶಿಕ್ಷಣ ಪ್ರೇಮಿಗಳು ಹಾಗೂ ಸಮಾಜ ಸೇವಕರು ಆದ ತಮಗೆ 74 ಸಂವತ್ಸರಗಳು ತುಂಬಿ 75ನೇ ವಸಂತಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಶುಭ ಸಂದರ್ಭದಲ್ಲಿ ತಮ್ಮ ಸೇವೆಯನ್ನು ಸ್ಮರಿಸಿ, ಸನ್ಮಾನಿಸಿ, ಗೌರವಿಸಲು ಸಂಸ್ಥೆಯ ಆಡಳಿತ ಮಂಡಳಿ, ನೌಕರ ವರ್ಗದವರು, ಹಿತೈಷಿಗಳು, ಸ್ನೇಹಿತರು, ಅಭಿಮಾನಿಗಳೆಲ್ಲರೂ ಸೇರಿ 4-11-2025ರಂದು ಅಮೃತ ಮಹೋತ್ಸವ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಿ ನಿಸ್ವಾರ್ಥಿ ಎಂಬ ಅಭಿನಂದನಾ ಗ್ರಂಥದ ಜೊತೆಗೆ ಈ ಅಭಿನಂದನಾ ಪತ್ರವನ್ನು ತಮಗೆ ಸಮರ್ಪಿಸಲಾಗುತ್ತಿದೆ. ಸಮಾಜವು ತಾವು ಮತ್ತಷ್ಟು ಮತ್ತಷ್ಟು ಸೇವೆ ಮಾಡಲು ಭಗವಂತನು ತಮ್ಮ ದೇಹವೆಂಬ ದೇಗುಲದೊಳಗೆ ಭಾವಸಿಂಹಾಸನ ಮಾಡಿ ಜೀವದೊಡೆಯನ ಪೂಜಿಸಬಲ್ಲ ದೇವರಿಗೆ ದೇವೆನೆಂಬನಯ್ಯ ಅಖಂಡೇಶ್ವರ. 4 ನವೆಂಬರ್ 2025, ಕೆಪಿಎಂ ಅಭಿನಂದನಾ ಸಮಿತಿ. ಧನ್ಯವಾದಗಳು.
ಇಲ್ಲೇ ಒಂದು.
ಸ್ವಾಮಿಗಳವರ ಮಾತನ್ನು ನಾನು ತಿರಸ್ಕಾರ ಮಾಡಲಿಕ್ಕೆ ಆಗಲಿಲ್ಲ. ಆ ಕಾರಣದಿಂದ ನಮ್ಮ ಹಿತೈಷಿಗಳು, ಸಂಸ್ಥೆಯ ಕಾರ್ಯಕರ್ತರು ಮತ್ತು ಆಡಳಿತ ಮಂಡಳಿ ಇವರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರು. ಇದು ನನ್ನ ಜೀವನದ ಒಂದು ಸೌಭಾಗ್ಯ ಅಂತಕ್ಕಂಥದ್ದನ್ನು ನಾನು ಭಾವಿಸ್ತೇನೆ. ಯಾಕೆಂದರೆ ಈ ಸಮಾರಂಭದಲ್ಲಿ ಎಲ್ಲ ಸಮಾಜದ ಹರಗುರು ಚರಮೂರ್ತಿಗಳು, ಜಗದ್ಗುರುಗಳು ಭಾಗವಹಿಸಿ ನನಗೆ ಆಶೀರ್ವಾದವನ್ನು ಮತ್ತು ನನ್ನ ಕುಟುಂಬಕ್ಕೆ ಆಶೀರ್ವಾದವನ್ನು ಮಾಡಿದ್ದಾರೆ. ಇದಕ್ಕೆ ನಾನು ಎಲ್ಲ ಹರಗುರು ಗುರು ಚರಮೂರ್ತಿಗಳಿಗೆ ಹಾಗೂ ಜಗದ್ಗುರುಗಳಿಗೆ ನಾನು ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸ್ತಾ, ಈ ಸಂಸ್ಥೆ ಸಂಸ್ಥಾಪಕರು ದಿವಂಗತ ಪೂಜ್ಯ MC Shivananda ಶರ್ಮರು ಅವರು ಈ ಸಂಸ್ಥೆ ಸ್ಥಾಪನೆ ಮಾಡದೆ ಹೋಗಿದರೆ ನಾನು ಇಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ ಮತ್ತು ಇಲ್ಲಿ ಕಾರ್ಯದರ್ಶಿ ಆಗೋಕ್ಕೂ ಸಾಧ್ಯ ಆಗ್ತಿರಲಿಲ್ಲ. ಈ ಎಲ್ಲ ಶ್ರೇಯಸ್ಸು, ಎಲ್ಲ ಕೀರ್ತಿ ಶಿವಾನಂದ ಶರ್ಮರಿಗೆ ಸೇರ್ತಕ್ಕಂಥದ್ದು. ಮತ್ತು ನಾನು ಈ 36 ವರ್ಷಗಳಲ್ಲಿ ಶರ್ಮರ ಆದರ್ಶಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ಸಂಸ್ಥೆಯ ಆರ್ಥಿಕ ಇತಿಮಿತಿಗಳಿಗೆ ಒಳಪಟ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ಪೂಜ್ಯರು ಈ ಎಲ್ಲ ಕಾರ್ಯದಲ್ಲಿ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರ ಆಶೀರ್ವಾದ ಮತ್ತು ಮಾರ್ಗದರ್ಶನ ನನ್ನ ಮೇಲಿದೆ. ಆ ಕಾರಣದಿಂದ ಈ ಎಲ್ಲ ಕಾರ್ಯಗಳು ಯಶಸ್ವಿಯಾಗಿ ನಡೀತಾ ಇದ್ದಾವೆ. ಇದರೆಲ್ಲರ ಶ್ರೇಯಸ್ಸು ಪೂಜ್ಯ ಸಿದ್ಧಗಂಗಾ ಮಠಕ್ಕೆ ಸೇರಬೇಕು ಮತ್ತು ಶರ್ಮಾಜಿಯವರಿಗೆ ಸೇರಬೇಕು. ಇತ್ತೀಚಿನ ದಿನಗಳಲ್ಲಿ ಈ ಸಂಸ್ಥೆಯ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಹೊಂದಿ ಕಾಲಕಾಲಕ್ಕೆ ನಮಗೆ ಮಾರ್ಗದರ್ಶನವನ್ನು ಮಾಡ್ತಾ ಇರ್ತಕ್ಕಂಥ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪ್ರೋತ್ಸಾಹ ಸದಾ ನಮಗೆ ಆಶೀರ್ವಾದವಾಗಿ ಪರಿಗಣಿಸಿದೆ. ಅವರ ಆಶೀರ್ವಾದ ನಿರಂತರವಾಗಿ ನಮ್ಮ ಮೇಲೆ ಇರಲಿ. ಎಲ್ಲಿವರೆಗೆ ಈ ಸಂಸ್ಥೆ ಇರುತ್ತೋ ಅಲ್ಲಿವರೆಗೆ ಪೂಜ್ಯ ಶಿವಾನಂದ ಶರ್ಮರ ಹೆಸರು ಇರುತ್ತೆ. ಯಾರೂ ಶಾಶ್ವತ ಅಲ್ಲ, ವ್ಯಕ್ತಿಗಳು ಹುಡ್ತಾರೆ, ಸಾಯ್ತಾರೆ. ಈ ಹುಟ್ಟು ಸಾವಿನ ಮಧ್ಯೆ ಏನು ಸಮಾಜಕ್ಕೆ ಅವರು ನೀಡುವಂಥ ಕೊಡುಗೆ ಏನಿದೆ.
ನನ್ನನ್ನು ನಿಜಲಿಂಗಪ್ಪ ಅಂತ ಸಂಬೋಧನೆ ಮಾಡಿ ಕರೀತಾ ಇದ್ದರು. ಮತ್ತು ಆ ಕಾಲದಲ್ಲಿ ಈ ಸಂಸ್ಥೆಯನ್ನು ಮುಂದೆ ನೀನು ನಡೆಸ್ತೀಯ ಅಂತಕ್ಕಂಥ ಮಾತನ್ನು ಕೂಡ ಅವರು 2-3 ಬಾರಿ ಹೇಳಿದರು. ಅವರ ಆರೈಕೆಯ ಪರವಾಗಿ 1989ರಲ್ಲಿ ನಾನು ಇಲ್ಲಿ ಕಾರ್ಯದರ್ಶಿಯಾಗಿ ಆಯ್ಕೆಯಾದೆ. ಅಲ್ಲಿಂದ ಇಲ್ಲಿಯ ತನಕ ನನ್ನ ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ನಾನು ಸರಮರಿಗೆ ಅರ್ಪಿಸಿದ್ದೇನೆ. ಮತ್ತು ಸರಮರು ಒಂದು ಮಾತನ್ನು ಹೇಳ್ತಾ ಇದ್ರು, ಸಮಾಜದಿಂದ ನಾವು ಏನನ್ನು ಪಡೆದಿರ್ತೀವಿ ಅದನ್ನು ನಾವು ಸುಸ್ಥಿತಿಗೆ ಬಂದಾಗ ಸಮಾಜಕ್ಕೆ ಹಿಂತಿರುಗಿಸಬೇಕು ಅಂತ. ಆ ಕಾರಣದಿಂದ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಹಲವಾರು ವಿದ್ಯಾರ್ಥಿ ನಿಲಯಗಳಿಗೆ, ಧರ್ಮಾರ್ಥ ಸಂಸ್ಥೆಗಳಿಗೆ, ಮಠ.
ಅವರು 46ರಲ್ಲಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿದರು. 51ರಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಬಂದಾಗ ಇಲ್ಲಿ ಒಂದು ಕಟ್ಟಡವನ್ನು ಕಟ್ಟಿದ್ರು. ಅದು ಕಟ್ಟಡದ ಉದ್ಘಾಟನೆಗೆ ಬಂದಿದ್ದವರು ಮೈಸೂರಿನ ಅಂದಿನ ಮಹಾಚಾಮರಾಜ ಒಡೆಯರವರು. ಯೋಗ ಯೋಗ ಅಂತಂದರೆ ಶಿವಾನಂದ ಶರ್ಮರು ಯಾವ ಈ ಕಟ್ಟಡವನ್ನು ಕಟ್ಟಿ ಜಯಚಾಮರಾಜ ಒಡೆಯರಿಂದ ಈ ಕಟ್ಟಡವನ್ನು ಉದ್ಘಾಟಿಸಿದ್ರು ಅವರು ಹುಟ್ಟಿರ್ತಕ್ಕಂತಹದ್ದು ಬಹುಶಃ ಅಂತ ಕಾಣುತ್ತೆ. ಈ ಸಂಸ್ಥೆಯನ್ನು ಮುನ್ನಡೆಸುವಂಥ ಒಬ್ಬ ಯುವಕ ಮಗು ಇವತ್ತು ಜನ್ಮತವಾಗಿ ಅವರು 51ರಲ್ಲಿ ಜನಿಸಿದ್ದಾರೆ. ಶಿವಾನಂದ ಶರ್ಮರು ಪ್ರಾರಂಭ ಮಾಡಿದಂತಹ ಸಂಸ್ಥೆಯನ್ನು ಆ ನಂತರದಲ್ಲಿ ಹಲವಾರು ಜನ ಮುನ್ನಡೆಸ್ಕೊಂಡು ಬಂದರು. ಅದರಲ್ಲಿ ಟಿ.ಪಿ. ಬೋರಯ್ಯನವರ ಹೆಸರು ಕೂಡ ಮುಖ್ಯವಾಗಿ ಉದರಿಸಬೇಕಾದಂತಹದ್ದು. ಅದರ ನಂತರ ಮಾಧವಸ್ವಾಮಿಯವರು ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಸುಮಾರು 36 ವರ್ಷಗಳು ಅವಿರತವಾಗಿ ಈ ಸಂಸ್ಥೆಯನ್ನು ಶ್ರೇಯಸ್ಸಿನ ಪಥದಲ್ಲಿ ಮುನ್ನಡೆಸ್ಕೊಂಡು ಬಂದಿದ್ದಾರೆ. ಇಲ್ಲಿ ಅನೇಕ ಪೂಜ್ಯರು, ಯತೀಂದ್ರ ಸಿದ್ದರಾಮಯ್ಯನವರು ಬಂದು ಮಾತನಾಡಿ ಹರಿಸಿ ತೆರಳಿದ್ದಾರೆ. ಹಳ್ಳಿಯ ಗಾಳಿ ಮಾತು. ಆದರೆ ಯಾವ ಮನುಷ್ಯ ತಾಳ್ಮೆಯಿಂದ ಇರ್ತಾನೆ ಆತನ ಬದುಕಿನಲ್ಲಿ ಶ್ರೇಯಸ್ಸು ಸಿಗುತ್ತೆ ಸಾಧ್ಯ. ಹಾಗೆ ಇಲ್ಲೇನಿದ್ದೀರಿ, ನಿಮ್ಮ ತಾಳ್ಮೆ ಸಹನೆ ಬಹಳ ದೊಡ್ಡದು. ಕಾರ್ಯಕ್ರಮ ಪ್ರಾರಂಭವಾಗಿ ಸುಮಾರು 4.5 ಗಂಟೆ ಆಗಿದೆ. ನಿಮಗಿರುವಂತಹ ಅಭಿಮಾನದ ಒಂದು ಸಂಕೇತವಾಗಿದೆ. ಈ ಸಂಸ್ಥೆಯನ್ನು ನಾನು MC Shivananda ಶರ್ಮರು ಪ್ರಾರಂಭ ಸ್ಥಾಪಿಸಿದರು. ಅವರಿದೇ ತಾಲೂಕಿನ ಮಾಡ್ರಹಳ್ಳಿ ಗ್ರಾಮ, ಶ್ರೀಮತಿ ವಾಟಾಳ ಪಕ್ಕದಲ್ಲಿರುವಂತಹ ಸುಗ್ಗಲೂರು ಗ್ರಾಮದವರು. ಅವರು ಸಿದ್ಧಗಂಗೆಯಲ್ಲಿ ವ್ಯಾಸಂಗ ಮಾಡಿದರು. ಸ್ವತಂತ್ರ ಹೋರಾಟದ ಸಂಗ್ರಾಮದಲ್ಲಿ ಪಾಲ್ಗೊಂಡಿದ್ದಂಥವರು.
ಅವ್ರ ಜೀವನದಲ್ಲಿ ಇಂತಹ ಶಿಕ್ಷಣ ಸಂಸ್ಥೆಯನ್ನು ಮಾಡಬೇಕು ಅಂತ ಕನಸು ಕಂಡಿದ್ದು ಒಂದು ದೊಡ್ಡ ಸಂಗತಿ.
7:45, 8 ಗಂಟೆ.
ಇವತ್ತು ಶಿಕ್ಷಣ ಸಂಸ್ಥೆ ಆದರೆ 1940ರ ಸಂದರ್ಭ.
ಕೊಟ್ಟರು, ಅದಾಯಿತು.